ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ಬ್ರೇಕ್ಫಾಸ್ಟಿಗೆ ಬನ್ಸ್ ಮಾಡೋಣ ಅಂತ. ಬನ್ಸಿಗೆ ಆಲೂ ಬಾಜಿ ಮಾಡಲಿಕ್ಕೆ ಬ ಆಲೂಗಡ್ಡೆನ ಸಿಪ್ಪೆ ಸುಲಿದು ಈಗ ಕಟ್ ಮಾಡಿ ಈಗ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈ ಆಲೂ ಬಾಜಿ ರೆಸಿಪಿನ ನಾನು ಡ ಅಪ್ಲೋಡ್ ಮಾಡಿದ್ದೇನೆ, ನೀವು ನೋಡ್ಬೋದು, ಶಾರ್ಟಲ್ಲಿದೆ. ಬನ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು, ಬೇಗ ಮಾಡ್ಕೊಳ್ಬೋದು. ಕುಕ್ಕರಲ್ಲಿ ಆಲೂಗಡ್ಡೆ ಬೇಯೋವಷ್ಟರಲ್ಲಿ ನಾವು ಬಿಸಿನೀರು ಮಾಡ್ಕೊಂಡು ಕುಡಿಯೋಣ. ಈಗ
ಟೈಮ್ ಈಗ ಬೆಳಿಗ್ಗೆ ಆರೂವರೆ. ನಮ್ಮ ಮನೆಯವ್ರ ಪೂಜೆ ಕೂಡ ಮುಗಿಸಿದ್ರು. ಇದು ನಿನ್ನೆ ಬನ್ಸ್ ಹಿಟ್ಟಿಗೆ ಕಲಸಿಟ್ಟಿದ್ದೆ, ಸಾಫ್ಟಾಗಿ ಬಂದಿದೆ. ನೋಡಿದೆ ಒಂದು ಸಲ ಹೇಗೆ ಬಂದಿದೆ ಅಂತ ಹೇಳಿ, ಚೆನ್ನಾಗಿ ಬಂದಿದೆ.
ಹಕ್ಕಿಗಳ ಚಿಲಿಪಿಲಿ ಸೌಂಡು ಕೇಳಿಸ್ತಾ ಇದೆಯಾ? ನಾನೀಗ ವಾಕಿಂಗ್ ವಾಕಿಂಗ್ ಹೋಗ್ಬೇಕಂತೇಳಿ ಬಂದೆ. ನೋಡಿ ಎಷ್ಟು ವಾತಾವರಣ ಹೇಗಿದೆ ಅಂತೇಳಿ. ಆಕಳೊಂದು ಗೇಟ್ ಮುಂದೆ ನಿಂತ್ಕೊಂಡಿದೆ, ಏನಾದರೂ ಕೊಡ್ತಾರೆ ಅಂತ ಹೇಳಿ. ಆದರೆ ಇಷ್ಟು ಬೇಗ ಕೊಡೋದಿಲ್ಲ ಅವ್ರು. ಅದಕ್ಕೆ ಹತ್ತು ಗಂಟೆ ಮೇಲೇ ಅಕ್ಕಚ್ಚೆಲ್ಲ ಇಡೋದು. ಆದರೂ ಬೆಳಿಗ್ಗೆ ಬಂದು ನಿಂತ್ಕೊಳ್ತದೆ, ಬೆಳಿಗ್ಗೆ ಕೊಡೋದಿಲ್ಲ. ನೋಡಿ ಮಳೆ ಸ್ವಲ್ಪ ನಿಂತ್ಕೊಂಡಿದೆ. ನಮ್ಮ ಕಡೆ ಅಂತೂ ಒಂದು ವಾರ ಆಯಿತು, ಎಷ್ಟು ಮಳೆ ಬಂದಿದೆ ಬೀಳ್ತದೆ ಅಂತ ಹೇಳಿದ್ರೆ ಹೇಳಲಿಕ್ಕಾಗೋದಿಲ್ಲ ಅಷ್ಟು ಮಳೆಯಲ್ಲೇ ಗಣಪತಿ ಹಬ್ಬನೂ ಕೂಡ ಚೆನ್ನಾಗಾಯಿತು. ಈ ಗಿಡಕ್ಕೆ ಎಷ್ಟು ಹೂವಾಗಿದೆ ನೋಡಿ, ಗಿಡ ತುಂಬ ಹೂವಾಗಿದೆ, ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ತದೆ.
ಈ ಆಕಳಂತೂ ಬೆಳಿಗ್ಗೆ ಆರು ಗಂಟೆ ಎದ್ದು ನೋಡಿದ್ರು ಕೂಡ ಇಲ್ಲೇ ನಿಂತಿರುತ್ತೆ. ಅಂದರೆ ರಾತ್ರಿ ಮನೆ ಹೋಗೋದಿಲ್ಲ ಏನೋ. ಅದರ ಮಾಲಕರು ಕೂಡ ಕೇರ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹಾಲು ಕರಿಬೇಕಿದ್ರೆ ಮಾತ್ರ ಆಕಳು ಬೇಕು, ಉಳಿದಿದ್ದ ಟೈಮಲ್ಲಿ ಹಾಗೆ ಬಿಟ್ಬಿಡ್ತಾರೆ ಏನೋ. ಎಷ್ಟು ಸ್ವಾರ್ಥ ಅಲ್ವಾ ಮನುಷ್ಯ, ತನಗೆ ಬೇಕಾದವಾಗ ಉಪಯೋಗಿಸ್ಕೊಂಡು ಬೇಡದಿದ್ದಾಗ ಹಾಗೆ ಬಿಡ್ತಾನೆ. ಆ ಥರ ಮ ಇರಬಾರ್ದು.
ವಾಕಿಂಗಿಗೆ ಬಂದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗಲಿಲ್ಲ, ಆಗಲೇ ಸಣ್ಣ ಜಿಟಿ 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 ಮಳೆ ಶುರುವಾಗಿದೆ. ಇರಲಿ, ಮನೆಗೆ ಹೋಗೋದಿಲ್ಲ, ಈ ಸಣ್ಣ ಮಳೆ ಅಲ್ವಾ, ನಡೆಯುತ್ತೆ ನೋಡೋಣ. ದೊಡ್ಡ ಮಳೆ ಬರದೇ ಇದ್ರೆ ಸಾಕು. ಒಂದು ಇನ್ನೊಂದು ಹತ್ತು ನಿಮಿಷ ಮಳೆ ನಿಂತರೆ ಸಾಕು, ವಾಕಿಂಗ್ ಕೂಡ ಮುಗಿಯುತ್ತೆ.
ಟೈಮ್ ಈಗ ಏಳು ಗಂಟೆ ಆರು ನಿಮಿಷ. ಈಗ ಮನೆಗೆ ಹೋಗ್ತೇನೆ, ಸಾಕು. ಯಾಕಂದರೆ ಬರಲಿಕ್ಕೂ ಲೇಟು, ಈಗ ಹೋಗಲಿಕ್ಕೂ ಲೇಟು. ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ಈಗ ಮನೆಗೆ ಹೋಗ್ತಾಯಿದ್ದೀನಿ. ಇವತ್ತಿನ ವಾಕಿಂಗು ಮುಗೀತು. ನಾನು ಮನೆಗೆ ಬರಲಿಕ್ಕೆ ಮಳೆ ಬರಲಿಕ್ಕೆ ಕರೆಕ್ಟ್ ಆಯಿತು.
ನಾನೀಗ ಕಿಚನಿಗೆ ಬಂದೆ. ಹೋಗಬೇಕಿದ್ರೆ ಆಲೂಗಡ್ಡೆನ ಬೇಯಿಸಿಟ್ಟು ಹೋಗಿದ್ದೆ, ಈಗ ತಣ್ಣಗಾಯಿತು. ಆಲೂ ಬಾಜಿ ಮಾಡೋಣ ಅಂತ ಹೇಳಿ ಪೂರಿ ಬನ್ಸ್ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ಬನ್ಸ್ ಕೂಡ ಚೆನ್ನಾಗಿ ಆಗ್ತದೆ. ನಾವು ಯಾವಾಗಲೂ ಅಂದರೆ ಹದಿನೈದು ದಿನಕ್ಕೊಂದ್ಸಲ ಹೀಗಷ್ಟೇ ಬನ್ಸ್ ಮಾಡೋದು, ಪದೇ ಪದೇ ಮಾಡ್ತಾಯಿರಲಿಲ್ಲ. ಎಣ್ಣೆ ಪದಾರ್ಥನ ತಿನ್ನೋದು ತುಂಬ ಕಡಿಮೆ ನಮ್ಮ ಮನೇಲಿ, ಯಾರಿಗೂ ಇಷ್ಟ ಆಗೋದಿಲ್ಲ. ಆದರೆ ಈ ಬನ್ಸೆಲ್ಲ ಮಾಡಿದ್ರೆ ಇಷ್ಟ ಆಗ್ತದೆ. ನಮ್ಮತ್ತೆ ಹೂವು ಕಟ್ಟೋಣ ಅಂತ ಹೇಳಿ ಹೂವು ಕಟ್ತಾ ಇದ್ದಾರೆ. ನಾನು ಸ್ವಲ್ಪ ಹಿಡ್ಕೊಂಡೆ. ಇದು ಪ್ರಸಾದ ಹೂವಾಗಿತ್ತು, ಹಾಗಾಗಿ ಮುಡ್ಕೊಳ್ಳಿಕ್ಕೆ ಆಗ್ತದಿಲ್ಲ ಅಂಥೇಳಿ ಅವರು ಜಡೆ ಕಟ್ತಾರೆ. ಯಾವಾಗಲೂ ನನಗೆ ಒಂದು ನಾಲ್ಕು ಹೂವಿದ್ದರೂ ಕೂಡ ಅವರು ಜಡೆ ಕಟ್ಕೊಡ್ತಾರೆ ಮುಡ್ಕೊ ಅಂತ ಹೇಳಿ. ಈಗ ಟೈಮ್ ಹನ್ನೊಂದುವರೆ. ನಾನು ಅನ್ನಕ್ಕಿಡೋಣ ಅಂತ ಹೇಳಿ ಬಂದೆ. ಕುಚ್ಚಲಕ್ಕಿ ಅನ್ನ ಬೇಗ ಸ್ವಲ್ಪ ಬೇಗ ಮಾಡಬೇಕು, ಹಾಗಾಗಿ ಅಕ್ಕಿ ತೊಳೆದು ಈಗ ಅನ್ನ ಕೂಡ ಇಟ್ಕೊಂಡೆ. ಇವತ್ತು ಬೇಗ ಬೇಗ ಕೆಲಸ ಮಾಡ್ಕೊಳ್ಬೇಕು, ಯಾಕಂದರೆ ನಮ್ಮನೆ ಊಟಕ್ಕೆ ಅಮ್ಮ ನಾನಿಕೇತ್ ಬರ್ತಾರೆ. ಅಂದರೆ ಅವರಿಬ್ಬರು ನಮ್ಮ ಭಾವನ ಮಕ್ಕಳು, ಅಂದರೆ ನಮ್ಮ ಹಸ್ಬೆಂಡ್ ಅಣ್ಣನ ಮಕ್ಕಳು. ಅವ್ರ ಮನೆಯಲ್ಲಿ ಅವರ ಅಪ್ಪ ಅಮ್ಮ ಇಬ್ಬರು ಇಲ್ಲ, ಅವರು ವಾರಣಾಸಿಗೆ ಹೋಗಿದ್ದಾರೆ. ಅಲ್ಲಿ ನಮ್ಮ ಗುರುಗಳು ಅಂದರೆ ವಿದ್ಯಾಧೀಶ ಸ್ವಾಮೀಜಿಯವರು ಚಾತುರ್ಮಾಸಕ್ಕೆ ಕೂತ್ಕೊಂಡಿದ್ದಾರೆ. ಹಾಗಾಗಿ ಗುರುಗಳ ಭೇಟಿಗೆ ಅಲ್ಲಿ ಹೋಗಿದ್ದಾರೆ ಅವರು. ಅಯೋಧ್ಯೆ, ಕಾಶಿ, ವಾರಣಾಸಿ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ಹಾಗಾಗಿ ಅವರು ಊಟಕ್ಕೆ ಬರ್ತಾರಲ್ವ, ಆ ಟೈಮಿಗೆ ಸರಿ ಊಟ ಆಗಬೇಕು ಅಂಥೇಳಿ ಬೇಗ ಬೇಗ ಮಾಡೋದು. ನಾನಿವತ್ತು ಸಾರಿಗೆ ಕುಂಬಳಕಾಯಿ ಇರ್ತದೆ, ಕುಂಬಳಕಾಯಿ ಸಂಡಿಗೆ ಮಾಡಿಟ್ಟಿದ್ರು. ನಾವು ಹೋದ ಮಾರ್ಚದಲ್ಲಿ ಮಾಡಿಟ್ಟಿದ್ದದು. ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಚೆನ್ನಾಗಿರ್ತದೆ, ಒಂದು ವರ್ಷ ಎರಡು ವರ್ಷ ಆದರೂ ಕೂಡ ಇರ್ತದೆ. ಆದರೆ ಎರಡು ವರ್ಷ ತನಕ ನಮ್ಮದು ಇಲ್ಲ ಇರೋದಿಲ್ಲ, ಖಾಲಿ ಆಗೋಗ್ತದೆ. ಅದಕ್ಕೆ ಮೆಣಸು ಕೂಡ ನಾನು ಹುರ್ಕೊಂಡೆ. ಈಗ ಒಗ್ಗರಣೆ ಹಾಕೋದು. ಅಷ್ಟರಲ್ಲಿ ನಮ್ಮ ಅನಿಕೇತ್ ಬಂದ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಅವನು ಇಲ್ಲೇ ಇದ್ದಾನೆ, ಸುಮಾರು ಒಂದು ತಿಂಗಳಾಯಿತು ಬೆಂಗಳೂರಲ್ಲಿ ಇದ್ದ. ಈಗ ಒಂದು ತಿಂಗಳು ವರ್ಕ್ ಫ್ರಮ್ ಅಂತೇಳಿ ಊರಿಗೆ ಬಂದಿದ್ದಾನೆ. ಅವನು ಈಗ ಬಂದ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಅವನಿಗೂ ಪೂರಿ ಪೂರಿ ಮಾಡಿಕೊಟ್ಟೆ. ಒಂದು ಸ್ವಲ್ಪ ಏಳೋದು ಲೇಟು, ಅಂದರೆ ನೈಟ್ ಕೆಲಸ ಎಲ್ಲ ಮಾಡಿರ್ತಾನಲ್ವ.
ಟೈಮ್ ಈಗ ಹನ್ನೆರಡು ಗಂಟೆ.
ವರ್ಕ್ ಫ್ರಮ್ ಹೋಮ್ ಅಂದರೆ ಅವರಿಗೆ ಎಷ್ಟು ಗಂಟೆ ತನಕ, ಎರಡು ಗಂಟೆ ತನಕನೂ ಡ್ಯೂಟಿ ಇರುತ್ತೆ ಒಂದೊಂದು ಸಲ.
ಅನ್ನ ಆಗಿದೆ, ಪಲ್ಯನೂ ಆಗಿದೆ. ಈಗ ಸಾರು ಮಾಡೋಣ ಅಂಥೇಳಿ. ಏನು ಸಾರು ಅಂದರೆ ಇದು ನೋಡಿ, ಕುಂಬಳಕಾಯಿ ಸಂಡಿಗೆ. ಇದನ್ನ ಹೋದ ವರ್ಷ ಮಾರ್ಚ್ದ ಮಾರ್ಚ್ ತಿಂಗಳಲ್ಲಿ ಮಾಡಿಟ್ಟಿದ್ವಿ. ಚೆನ್ನಾಗಿದೆ. ಡಬ್ಬದಲ್ಲಿ ಹಾಕಿಟ್ಟರೆ ಒಂದು ವರ್ಷ ತನಕ ಏನೂ ಆಗೋದಿಲ್ಲ, ಒಂದು ವರ್ಷಕ್ಕಿಂತ ಹೆಚ್ಚಿಗೇನೂ ಇರ್ತದೆ.
ಯಾವಾಗಲಾದರೂ ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಹೀಗೆ ಒಂದು ಸಲ ಮಾಡ್ತೇನೆ ಸಾರು. ಈ ಸಾರು ಮಾಡ್ಕೊಳ್ತೇನೆ. ಬಟ್ಟೆನೂ ಒಗಿಲಿಲ್ಲ, ಸಾರು ಮಾಡಿ ಬಟ್ಟೆ ಒಗಿಲಿಕ್ಕೆ ಹೋಗಬೇಕು, ನೆಲ ಒದ್ಕೊ ಒರೆಸ್ಕೊಳ್ಬೇಕು, ಆಮೇಲೆ ಸ್ನಾನ ಮಾಡಿ ಊಟ. ಈಗ ಇದು ಸಾರು ಮಾಡೋದು ತುಂಬ ಸಿಂಪಲ್. ಇದು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಹಿಂಗು ಹಾಕ್ಕೊಂಡ್ರಾಯ್ತು. ಮತ್ತು ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಇದ್ದರೆ ಹಾಕ್ಕೊಳ್ತೇನೆ ನಾನು, ಇಲ್ಲ ಅಂದ್ರೆ ಇಲ್ಲ, ಅಂದರೆ ಹಾಕಲೇಬೇಕಂತಿಲ್ಲ, ಆಪ್ಷನಲ್ ಅದು. ಆಮೇಲೆ ಇದು ಒಣ ಮೆಣಸಿನ ಸ್ವಲ್ಪ ಕಟ್ ಮಾಡಿದ್ದು. ಆಮೇಲೆ ಈ ಸಂಡಿಗೆ ಹಾಕಿ ಎಣ್ಣೆಲಿ ಸ್ವಲ್ಪ ಹುರ್ಕೊಳ್ಬೇಕು, ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಇದು ಹಾಗೇನೂ ಕೂಡ ತಿನ್ಬೋದು ಎಣ್ಣೆಲಿ ಕರ್ಕೊಂಡು. ಈ ರೀತಿ ಸಾರು ಮಾಡಿಕೊಂಡು ತಿಂದರೂ ತುಂಬ ಚೆನ್ನಾಗಿರ್ತದೆ. ಮಸಾಲೆ ರುಬ್ಕೊಂಡು ಇದಕ್ಕೆ ಹಾಕಿದೆ. ನಮ್ಮನೆಯವರಿಗಂತೂ ತುಂಬ ಇಷ್ಟ ಈ ಸಾರು. ನಾವು ಒಂದು ವಾರದಲ್ಲಿ ಒಂದು ಸಲ ಆದರೂ ಮಾಡ್ತೇನೆ, ಕೆಲವೊಂದು ದಿನ ಹದಿನೈದು ದಿನ ಹೀಗಾಗ್ತದೆ.
ಇದಕ್ಕೆ ಹುಣಸೆ ಹಣ್ಣು ಹಾಕಲಿಲ್ಲ ಹುಳಿಗೆ. ಇದು ಗಣಪತಿ ಹಬ್ಬಕ್ಕೆ ಪಡಾವಳಿಗೆ ಕಟ್ಟಿದಂಥ ಮಾವಿನಕಾಯಿ ಇತ್ತು, ಆ ಮಾವಿನಕಾಯಿಯನ್ನೇ ಹಾಕ್ತಾಯಿದ್ದೀನಿ. ಈಗ ತುಂಬ ಕ್ವಾಂಟಿಟಿ ಹೆಚ್ಚಿದೆ, ಹಾಗಾಗಿ ಒಂದು ಮಾವಿನಕಾಯಿ ಪೂರ್ತಿ ಹಾಕ್ತೇನೆ.
ಉಪ್ಪು ಹಾಕ್ಕೊಂಡೆ. ಈಗ ಹನ್ನ ಹನ್ನೆರಡು ಗಂಟೆ ನಾನು ಬಟ್ಟೆ ಒಗಿಲಿಕ್ಕೆ ಬಂದೆ. ನಿನ್ನೆ ಸಂಜೆಯೇ ಎಲ್ಲ ಬಟ್ಟೆನ ವಾಷಿಂಗ್ ಮಷಿನಿಗೆ ಹಾಕಿ ತೊಳೆದಿದ್ದೆ. ಈಗ ಸ್ವಲ್ಪ ಅಂದರೆ ಸ್ವಲ್ಪ ಒಂದು ನಾಲ್ಕೈದು ಬಟ್ಟೆ ಅಷ್ಟೇ ಇದ್ದಿದ್ದು. ಬಟ್ಟೆ ಒಕ್ಕೊಂಡು ಸ್ವಲ್ಪ ಈಗ ಡ್ರೈಯರಿಗೆ ಹಾಕಲಿಲ್ಲ, ಇವತ್ತು ಮಷಿನಿಗೆ ಹಾಕಲಿಲ್ಲ, ಒಂದು ನಾಲ್ಕೈದು ಬಟ್ಟೆ ಇತ್ತಲ್ವ ಅಷ್ಟೇ ಅಂಥೇಳಿ. ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಹೊರಗೆ ಬಿಸಿಲಿಗೆ ಹಾಕ್ಕೊಂಡು ಬಂದೆ. ಈಗ ನೆಲ ಒರೆಸ್ಕೊಳ್ಳೋದು. ಒಂದು ತಿಂಗಳಿಂದ ಒರೆಸ್ಕೊಳ್ಳಿಕ್ಕೆ ಒಬ್ಬರನ್ನ ಕರೆದಿದ್ದೆ, ಅವ್ರು ಒರೆಸ್ಕೊಟ್ಟು ಹೋಗ್ತಿದ್ರು. ಈಗ ಗಣಪತಿ ಹಬ್ಬ ಆದ ನಂತರ ನಾನೇ ಒರೆಸ್ಕೊಳ್ತೇನೆ ಅಂತ ಹೇಳಿದೆ. ಶ್ರಾವಣದಲ್ಲಿ ಸ್ವಲ್ಪ ಗಡ್ಬಡಿ ಇರ್ತಿತ್ತಲ್ವ, ಪೂಜೆ ಅದು ಇದು ಮತ್ತು ಅಲ್ಲಿ ಇಲ್ಲಿ ಹೋಗೋದು ಎಲ್ಲ, ಹಾಗಾಗಿ ಒಂದು ತಿಂಗಳ ಒಬ್ಬರನ್ನ ಕೆಲಸದವ್ರನ್ನ ಇಟ್ಕೊಂಡಿದ್ದೆ. ಈಗ ನಾನೇ ಮಾಡ್ತೇನೆ. ಈಗ ನಮ್ಮನೆ ಕೆಲಸ ನಾವೇ ಮಾಡಬೇಕಲ್ವ, ಒಂದು ಸ್ವಲ್ಪ ದಿನ ಆದರೂ ಬರ್ತಾರೆ ಯಾರಾದರೂ. ನಮ್ಮ ಕಡೆ ಕೆಲಸದವ್ರು ಸಿಗೋದೇ ಅಪರೂಪ. ನಮ್ಮ ಮನೇಲಿ ನಾವೇ ಕೆಲಸದವ್ರು ಆ ಕೆಲಸ ಮಾಡಿದ್ರೆ ಅಷ್ಟೇ. ಮತ್ತು ನಮಗೆ ಈ ಕೆಲಸ ಮಾಡೋದ್ರಲ್ಲಿ ನಮ್ಗೆ ಖುಷಿ ಇದೆ, ಯಾಕಂದರೆ ನಮ್ಮನೆ ಕೆಲಸ ಅಲ್ವಾ.
ಹಾಯ್, ಸ್ನಾನ ಮುಗಿಸ್ಕೊಂಡು ಬಂದಿದ್ದಾಯಿತು. ಈಗ ಇದು ನಾಡು ಹಾಗಲಕಾಯಿ ಅಂತಾರೆ ಇದಕ್ಕೆ. ಈ ಥರ ಈ ಥರ ಇರುತ್ತೆ ಹಾಗಲಕಾಯಿ ಥರನೇ, ಸ್ವಲ್ಪ ಟೇಸ್ಟ್ ಸ್ವಲ್ಪ ಬೇರೆ. ಇದ್ರ ಬಜೆ ಮಾಡೋಣ ಅಂಥೇಳಿ ಎಣ್ಣೆಗೂ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಬನ್ಸ್ ಮಾಡಿದ್ದೆ ಎಣ್ಣೆ ಬೆಳಿಗ್ಗೆ. ಈಗ ಇದಕ್ಕೆ ಮೆಣಸಿನ ಹಿಟ್ಟು ಮತ್ತು ಉಪ್ಪು ಹಾಕಿ ಮೊದಲೇ ಮೆಣಸಿನ ಹಿಟ್ಟು ಮತ್ತು ರವೆ ಹಾಕಿ ಹಚ್ಚಿಟ್ಟಿದ್ದೆ ಮೊದಲೇ. ಈಗ ಇದನ್ನು ಡೈರೆಕ್ಟಾಗಿ ಬಜೆ ಮಾಡಲಿಕ್ಕೆ ಬಿಟ್ಟರಾಯಿತು.
ಇದು ರವೆ ಹಚ್ಚಿಟ್ಟಿದ್ದನ್ನು ಈಗ ಎಣ್ಣೆಲೆ ಕರ್ದ್ಕೊಳ್ಳೋಣ, ಬಜೆ ಟೈಪ್ ಮಾಡಿಕೊಂಡು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದಕ್ಕೆ ಮಾಡು ಹಗ ನಾ ಮಾಡು ಹಗಲು ಅಂತಾರೆ, ಮಾಡು ಹಾಗಲಕಾಯಿ.
ಊಟ ಮಾಡಿ ನಾನು ನನ್ನ ಮಗಳು ಚೆನ್ನಾಗಿ ನಿದ್ದೆ ಮಾಡಿಬಿಟ್ವಿ. ಮೂರುವರೆಗೆ ಮಲ್ಕೊಂಡವರು ಐದು ಗಂಟೆ ಆಯಿತು ಏಳಲಿಕ್ಕೆ. ಈಗ ಒಂದೆರಡು ಬನ್ಸ್ ಮಾಡಿಕೊಡು ಅಂತ ಹೇಳಿದ್ಲು. ಬೆಳಗ್ಗಿನ ಹಿಟ್ಟಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತೆಗೆದಿಟ್ಟಿದ್ದೆ ಆವಾಗಲೇ. ಒಂದೆರಡು ಬನ್ಸ್ ಅವಳಿಗೆ ಮಾಡಿಕೊಡ್ಬೇಕು. ಮತ್ತು ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಉದ್ದಿನ ದೋಸೆ ಮಾಡೋಣ ಅಂಥೇಳಿ ಉದ್ದಿನಬೇಳೆ ಮತ್ತು ಅಕ್ಕಿನ ಈಗ ನೆನೆ ಹಾಕ್ತೀನಿ. ನಾಳೆ ಅಂದರೆ ಈಗ ಎಷ್ಟು ಐದೂವರೆ ಆಯಿತು, ಎಂಟು ಗಂಟೆ ಹೀಗೆಲ್ಲ ಗ್ರೈಂಡರಿಗೆ ಹಾಕ್ಲಿಕ್ಕೆ ಆಗ್ತದೆ. ಹಾಗಾಗಿ ಈಗ ನೆನೆಸ್ತೇನೆ ಉದ್ದಿನ ಉದ್ದಿನ ಬೇಳೆನ.
ಈಗ ಸಂಜೆ ಆರು ಮುಕ್ಕಾಲು. ನಾ ದೇವ್ರ ಕೋಣೆ ದೀಪ ಹಚ್ಚಿ ಈಗ ತುಳಸಿ ಕಟ್ಟೆಗೆ ದೀಪ ಹಚ್ಚಲಿಕ್ಕೆ ಹೋಗ್ತಾ ಇದ್ದೆ. ಗಾಳಿ ಇತ್ತು, ಮಳೆ ಇರಲಿಲ್ಲ. ಮಳೆ ಇದ್ದರೆ ನಾನು ದೀಪನ ತುಳಸಿ ಕಟ್ಟೆಗೆ ಇಡೋ ಬದಲು ಅಲ್ಲೇ ಇಡ್ತೇನೆ, ಒಳಗಡೆ ಇಡ್ತೇನೆ. ಇವತ್ತು ಸ್ವಲ್ಪ ಈಗ ಸ್ವಲ್ಪ ಮಳೆ ಕಡಿಮೆ ಅಂತ ಹೇಳಿ ಹೊರಗೆ ತೊಗೊಂಡು ಬಂದೆ. ಈಗ ದೇವ್ರಿಗೆ ದೀಪ ಹಚ್ಚೋದು, ಆಮೇಲೆ ಭಜನೆ ಮಾಡೋದು, ಇದೇ ಕೆಲಸ. ಟೈಮೀಗ ಏಳುವರೆ. ಬಟ್ಟೆ ಮಡ್ಚ್ತಾ ಇದ್ದೇನೆ. ಈ ಬಟ್ಟೆ ಮಡ್ಚೋ ಕೆಲಸ ನನ್ನ ಮಗಳದ್ದು ಅನಗಂದಾಗಿತ್ತು. ಅವಳು ಅವರ ಅಣ್ಣನ ಜೊತೆ ಮಾತಾಡಲಿಕ್ಕೆ ಅವರ ದೊಡ್ಡಪ್ಪನ ಮನೆಗೆ ಹೋಗಿದ್ದಾಳೆ. ಅವನು ನಮ್ಮ ಅಮ್ಮನ ಇವತ್ತು ಬೆಂಗಳೂರಿಗೆ ಹೋಗ್ತಾನೆ, ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ಕೊಳ್ತೇನೆ ಅಂತೇಳಿ ಹೋಗಿದ್ದಾಳೆ. ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ದಾಳೆ. ಇದೇ ಕೆಲಸ ಡೇ ದಿನ ಒಂದೇ ರೂಟೀನ್. ನಿಮ್ಗೆ ನೋಡಲಿಕ್ಕೂ ಬೇಜಾರು, ನನಗೆ ಹೇಳಲಿಕ್ಕೂ ಹೇಳಲಿಕ್ಕೂ ಬೇಜಾರು. ಆದರೆ ಏನು ಮಾಡೋದು, ಇದೇ ದಿನ ಕೆಲಸ ಮಾಡಲೇಬೇಕಲ್ವ. ಮನೆ ಕೆಲಸ ಎಷ್ಟಿರುತ್ತೆ ಏನು ಇರುತ್ತೆ ಅಂತ ಹೇಳಿ ಮನೆ ಹೆಂಗಸ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಹೊರಗಡೆ ಹೋಗಿ ದುಡಿಯೋದಿಲ್ಲ, ಆದರೆ ಮನೇಲೇ ಎಷ್ಟು ಕೆಲಸ ಮಾಡ್ತೇವೆ. ಆದರೂ ನೀವು ಮನೇಲೇ ಇರ್ತೀರಲ್ಲ, ಏನು ಕೆಲಸ ಅಂತ ಕೇಳೋರು ಇದ್ದಾರೆ. ನಮ್ಮ ಕೆಲಸ ನಮಗೆ ಗೊತ್ತು ಅಲ್ವಾ.
ಟೈಮ್ ಈಗ ಏಳುವರೆ. ನಾನು ಈ ಕಿಚನಿಗೆ ಬಂದೆ. ಈಗ ರಾತ್ರಿಗೆ ಇದು ಬಾಳೆಕಾಯಿ, ಇದರ ರವಾ ಫ್ರೈ ಮಾಡೋಣ ಅಂಥೇಳಿ ಇದಕ್ಕೆ ಉಪ್ಪು ಹಾಕಿಡೋಣ. ಈಗ ಉಪ್ಪು ಹಚ್ಚಿಟ್ರೆ ಒಂದು ಹದಿನೈದು ನಿಮಿಷದಲ್ಲಿ ಫ್ರೈ ಮಾಡಲಿಕ್ಕೆ ಆಗ್ತದೆ. ಮೊದಲು ಉಪ್ಪು ಹಚ್ಚಿಡಬೇಕು.
ನಮ್ಮ ಅಮ್ಮನ ಈಗ ಬೆಂಗಳೂರಿಗೆ ಹೋಗ್ತಾನಲ್ವ, ಎಂಟು ಒಂಬತ್ತು ಗಂಟೆ ಬಸ್ಸಂತೆ, ಎಂಟೂವರೆಗೆ ಊಟಕ್ಕೆ ಬರ್ತೀನಿ ಅಂತ ಹೇಳ್ದ. ಹಾಗಾಗಿ ಪಟ ಪಟ ನಾನು ರವಾ ಫ್ರೈ ಮಾಡಿಕೊಂಡೆ ಬಾಳೆಕಾಯಿಯನ್ನು. ಈ ಕಡೆ ನಾಳೆ ಉದ್ದಿನ ದೋಸೆಗೆ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ಗ್ರೈಂಡರಿಗೆ ಹಾಕ್ಕೊಂಡೆ.
ಊಟ ಎಲ್ಲ ಮುಗಿಸಿದ್ದಾಯಿತು. ನೋಡಿ ಎಷ್ಟು ಪಾತ್ರೆನ ತೊಳೆದಿಟ್ಟಿದ್ದೇನೆ.
ಈಗ ಈ ಕಿಚನ್ ಕೌಂಟ್ರನ್ನ ಕ್ಲೀನ್ ಮಾಡಿಕೊಂಡ್ರೆ ಆಯ್ತು ಇವತ್ತಿನ ದಿನ.
ಬಸ್ ಬೇಗ ಬರುತ್ತೆ ಅಂತ ಹೇಳಿದ್ರೆ ಹತ್ತು ಗಂಟೆಗೆ ಹದಿನೈ ಹತ್ತು ನಿಮಿಷ ಇದೆ, ಈಗ ಬಸ್ಸು ಬರ್ತದೆ ಅಂತ ಹೇಳ್ದ. ನಮ್ಮ ಮಾಮನ ಕೂಡ ಬಸ್ ಬಂತು ಹತ್ತ, ನಮಗೆಲ್ಲ ಬಾಯ್ ಮಾಡಿಕೊಂಡು ಹೊರಟೇ ಬಿಟ್ಟ.
ಬಾಯ್ ಬಾಯ್.
ಇನ್ನು ದೀಪಾವಳಿ ಬರ್ತಾನೇನೋ, ರಜೆ ಸಿಕ್ಕಿದಾಗ ಬರ್ತಾನೆ. ನಮಗೆಲ್ಲ ಬಾಯ್ ಮಾಡ್ದ. ಬಸ್ ಕೂಡ ಹೊರಟ್ವಿ, ನಾವು ಮನೆಗೆ ಬಂದ್ವಿ.
ಕಿಚನ್ ಕಟ್ಟೆನ ಕ್ಲೀನಾಗಿ ಒರೆಸ್ಕೊಂಡಿದ್ದಾಯಿತು. ಇದಾಗಿತ್ತು ಫ್ರೆಂಡ್ಸ್ ಬೆಳಿಗ್ಗೆಯಿಂದ ರಾತ್ರಿವರೆಗಿನ ದಿನಚರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ವಿಡಿಯೋನ ನೋಡ್ತೀರಿ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸನ್ನು ನೋಡಿ. ಗುಡ್ ನೈಟ್, ಶುಭರಾತ್ರಿ.